ನಮ್ಮ ಕೊಡಗು ಜಿಲ್ಲಾ ಸಂಚಾಲಕರಾದಂಥ ಸತೀಶ್ರವರಿಗೆ ನಮ್ಮ ವೇದಿಕೆ ಪರವಾಗಿ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರವಾಗಿ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಕಟ್ಟೆ ಕಟ್ಟುತ್ತೇವ.
ಕುಲವಿಲ್ಲದ ಮನದ ಕುಲದ ವಸ ಹಾಡು ಬರೆಯುತ್ತೇವ, ಈ ನೆಲದ ಹಾಡು ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ. ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ. ಕುಲವಿಲ್ಲದ ಮನದ ಕುಲದ ವಸ ಹಾಡು ಬರೆಯುತ್ತೇವ, ಈ ನೆಲದ ಹಾಡು ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಕ್ರಾಂತಿ ಕೆಂಡದ ಕುಂಡವತ್ತು ನಾವು ಮುಳ್ಳ ತುಳಿಯುತ್ತೇವ. ಕ್ರಾಂತಿ ಕೆಂಡದ ಕುಂಡವತ್ತು ನಾವು ಮುಳ್ಳ ತುಳಿಯುತ್ತೇವ. ನಮ್ಮ ರಕ್ತದ ಗಾಳಿಯಲ್ಲಿ ನಾವು ಹಾಡು ಬರೆಯುತ್ತೇವ, ಈ ನೆಲದ ಹಾಡು ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ.
ಧನ್ಯವಾದಗಳು ಗಿರೀಶ್ ಹಾಗೂ ತಂಡದವರಿಗೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ನಮ್ಮ ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ನನ್ನ ಸಹೋದರರಾಗಿರುವಂತಹ ರಾಮದಾಸ್ ಅವರು ಕೂಡ ಬಂದಿದ್ದೀರಿ. ನಿಮ್ಮನ್ನು ಕೂಡ ನಾನು ವೇದಿಕೆಯಿಂದ ಸ್ವಾಗತಿಸುತ್ತಿದ್ದೇನೆ. ಹಾಗೆ ಕಾರ್ಮಿಕ ಸಂಘದ, ಕಟ್ಟಡ ಕಾರ್ಮಿಕ ಸಂಘದ ಅಧ್ಯಕ್ಷರಾಗಿರುವಂತಹ, ಉಪಾಧ್ಯಕ್ಷರಾಗಿರುವಂತಹ ಶ್ರೀಮತ ಕರುಣರಾಜ್ ತಂಬೀರವರು ಕೂಡ ಆಗಮಿಸಿದ್ದೀರಿ. ನಿಮ್ಮನ್ನು ಕೂಡ ನಾನು ಈ ವೇದಿಕೆ ಮುಖಾಂತರ ಗೌರವಿಸ್ತೇನೆ.
ಈ ದೇಶ ಆಳವೆವು ನಿನ್ನಾನೆ, ಶಬದ ಗೈಯವೆವು ಇಂದೇನೆ, ಈ ದೇಶ ಆಳವೆವು ನಿನ್ನಾನೆ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸಬೆವು ನಿನ್ನ ನಾಮ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸಬೆವು
ನಿನ್ನ ನಾಮ.
ನಾಗಕುಲದ ನನ್ನವರ ಚರಿತೆಯ ನಾಲಿನ ಪುಟದಲ್ಲಿ ಬರೆಯವೆವು. ನಾಗಕುಲದ ನನ್ನವರ ಚರಿತೆಯ ನಾಲಿನ ಪುಟದಲ್ಲಿ ಬರೆಯವೆವು. ನಾಡು ನುದ್ದಕ್ಕೂ ನೀಲಿ ಬಾವುಟ ಅಭಿಮಾನದ ಎತ್ತಿಡಿಯವೆವು. ನಾಡು ನುದ್ದಕ್ಕೂ ನೀಲಿ ಬಾವುಟ ಅಭಿಮಾನ ಎತ್ತಿಡಿ ಹಿಡಿಯುವೆವು. ಶಬದ ಗೈಯವೆವು ಇಂದೇನೆ, ಈ ದೇಶ ಆಳವೆವು ನಿನ್ನಾನೆ. ಶಬದ ಗೈಯವೆವು ಇಂದೇನೆ, ಈ ದೇಶ ಆಳವೆವು ನಿನ್ನಾನೆ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸಬೆವು ನಿನ್ನ ನಾಮ. ಬಹುಜನ ನಾಯಕ ಅಮರಗೊಳಿಸಬೆವು ನಿನ್ನ ನಾಮ. ನಿಮ್ಮ ಜೀವಿತದ ಸಂಘರ್ಷ ನಮ್ಮ ಎದೆಯಲ್ಲಿ ತುಂಬಿದೆ ಹರ್ಷ. ನಿಮ್ಮ ಜೀವಿತದ ಸಂಘರ್ಷ ನಮ್ಮ ಎದೆಯಲ್ಲಿ
ತುಂಬಿದೆ ಹರ್ಷ.
ನಿಮ್ಮ ಹೋರಾಟದ ಕೀರ್ತಿ ನಮ್ಮ ಮನದಲ್ಲಿ ತುಂಬಿದೆ ಸ್ಫೂರ್ತಿ. ನಿಮ್ಮ ಹೋರಾಟದ ಕೀರ್ತಿ ನಮ್ಮ ಮನದಲ್ಲಿ ತುಂಬಿದೆ ಸ್ಫೂರ್ತಿ. ಶಬದ ಗೈಯವೆವು ಇಂದೇನೆ, ಈ ದೇಶ ಆಳವೆವು ನಿನ್ನಾನೆ. ಶಬದ ಗೈಯವೆವು ಇಂದೇನೆ, ಈ ದೇಶ ಆಳವೆವು ನಿನ್ನಾನೆ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸಬೆವು ನಿನ್ನ ನಾಮ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸಬೆವು ನಿನ್ನ ನಾಮ. ಇಂದೋಗು ನೀವು, ಇಂದೋಗು ನೀವು, ಇಂದೋಗು ನೀವು ನೀವು ತಂದರಥ ಸಾಗುತಿಹಿವೆ ಮುಂದೊಯ್ಯುತ. ಇಂದೋಗು ದಿನ್ನು ನೀವು ತಂದರಥ ಸಾಗುತಿಹಿವೆ ಮುಂದೊಯ್ಯುತ. ಒಡೆದ ಜಾತಿಗಳ ಒಂದು ಮಾಡುತ್ತ ದೇಶ ಆಳವೆವು ನಗು ನಗುತ್ತ. ಒಡೆದ ಜಾತಿಗಳ ಒಂದು ಮಾಡುತ್ತ ದೇಶ ಆಳವೆವು ನಗು ನಗುತ್ತ. ಕಾನ್ಸಿ ರಾಮಜಿ ನಾಯಕತ್ವದಲ್ಲಿ ದೇಶ ಆಳವೆವು ನಗು ನಗುತ್ತ. ಕಾನ್ಸಿ ರಾಮಜಿ ನಾಯಕತ್ವದಲ್ಲಿ ದೇಶ ಆಳವೆವು ನಗು ನಗುತ್ತ. ಶಬದ ಗೈಯವೆವು ಇಂದೇನೆ, ಈ ದೇಶ ಆಳವೆವು ನಿನ್ನಾನೆ. ಶಬದ ಗೈಯವೆವು ಇಂದೇನೆ, ಈ ದೇಶ ಆಳವೆವು ನಿನ್ನಾನೆ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸಬೆವು ನಿನ್ನ ನಾಮ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸಬೆವು ನಿನ್ನ ನಾಮ. ಜೈ ಭೀಮ್, ಜೈ ಭಾರತ್.